ಹಾಯ್, ನಮಸ್ತೆ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ನಾನು ಇವರು ಮನೇಲೇ ಸೀರೆನ ಸೇಲ್ ಮಾಡ್ತಾರೆ. ತುಂಬ ವೆರೈಟಿ ಡಿಸೈನ್ಸ್ ಇದೆ. ಇವ್ರು ಬಂದು ತಿಪ್ಪೇನಹಳ್ಳಿ ಮತ್ತು HMT layout ಅಂತ ಇದೆಯಲ್ವಾ, ಅಲ್ಲಿದೆ ಇವ್ರ ಮನೆ. ರುಕ್ಮಿಣಿ ನಗರ್ಗೂ ಹೋಗ್ಬೋದು 8ನೇ ಮೈಲಿ, ಮತ್ತು ದೊಡ್ಡಬಿದ್ರಕಲ್ಲು, ಈ ಕಡೆ ಅಂದ್ರಳ್ಳಿ ಮಾಗಡಿ ರೋಡ್ ಕಡೆಯೂ ಕೂಡ ಹೋಗ್ಬೋದು. ಸೆಂಟ್ರಲ್ಲಿ ಇವ್ರ ಮನೆ ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್ ಅಂತೂ ಇವ್ರ ಹತ್ರ. ನೋಡಿ, ಈ ನಮ್ರತ ಹುಟ್ಟಿದೆ ಹುಟ್ಟಿದ್ದು ಈ ಸೀರೆನ ಸುಮಾರು ಜನ ಇವ್ರ ಹತ್ರ ಹೇಳಿ ತರಿಸ್ಕೊಂಡ್ರು. ನಾನು ಕೂಡ ಇದನ್ನೊಂದು ತೊಗೊಂಡೆ, ತುಂಬಾ ಇಷ್ಟ ಆಯಿತು ಅಂತ. ನೋಡಿ, ಇದು ಬಂದು ಕ್ರೇಪ್ ಬನಾರಸ್ ಸೀರೆ ಅಂತ ತುಂಬಾ ಚೆನ್ನಾಗಿದೆ. ಇದು ಬಂದು ನಾನೇ ಹೊರಗಡೆ ತೊಗೊಂಡಿದ್ದೀನಿ ನಾಗರ್ಬಾವಿಲಿ 14,500 ಕೊಟ್ಟು ತೊಗೊಂಡೆ. ಇವ್ರ ಹತ್ರ 12,500 ಕೊಟ್ಟು ನಮ್ಮ ಪಕ್ಕದ ಮನೆಯವರು ತೊಗೊಂಡ್ರು. ತುಂಬ ಕಲೆಕ್ಷನ್ಸ್ ಇದೆ, ಕಲರ್ಸು ಅಷ್ಟೇ. ನಾವು ಯಾವ ಕಲರ್ ಹೇಳಿದ್ರು ಆ ಕಲರ್ ತರಿಸ್ಕೊಡ್ತಾರೆ ಒಂದಿನ ಟೈಮ್ ಕೊಟ್ಟರೆ. ನೋಡಿ, ರೆಡ್ ಕಲರ್ ಅಂತೂ ಮೈಸೂರು ಸಿಲ್ಕು ತುಂಬಾ ಚೆನ್ನಾಗಿದೆ. ಈಗಂತೂ ಕ್ರೇಪ್ ಸಿಲ್ಕೆ ತುಂಬ ಓಡೋದ್ರಿಂದ ಇವ್ರ ಹತ್ರ ತುಂಬಾ ಸ್ಟಾಕ್ ಇದೆ ಮೈಸೂರು ಸಿಲ್ಕ್ ಸೀರೆ ಅಂತೂ. ಡಿಶ್ಶು ಕೂಡ ಸೀರೆ, ಫ್ಯಾನ್ಸಿ ಸೀರೆ. ನೋಡಿ, ಇದಂತೂ ಬ್ಲ್ಯಾಕು ಮತ್ತು ಆರೆಂಜು ತುಂಬ ಚೆನ್ನಾಗಿದೆ ಕ್ರೇಪ್ ಸಿಲ್ಕು. ಇವೆಲ್ಲ 10K ಮೇಲೇ ಇದೆ. ನನಗಂತೂ ಈ ಪಿಸ್ತಾ ಮತ್ತು ಬ್ಲ್ಯಾಕು ಪಿಂಕ್ ಇದೆಯಲ್ವ, ಇದು ತುಂಬಾ ಇಷ್ಟ ಆಯಿತು. ಆಲ್ರೆಡಿ ಸೇಲ್ ಆಗಿಬಿಟ್ಟಿದೆ. ಇವ್ರ ಹತ್ರ ಕಲೆಕ್ಷನ್ಸ್ ಬಂದು ಒಂದು 3 ಡೇಸ್ ಒಳಗಡೆ ತುಂಬಾ ಸೇಲ್ ಆಗಿಬಿಡುತ್ತೆ. ನಾವು ಕೂಡ ಅಲ್ಲಿದ್ದಂಗೆ ಸುಮಾರು ಜನ ಬರ್ತಾ ಇರ್ತಾರೆ. ಸ್ಟಾಕು ಅಷ್ಟೇ ಸುಮಾರು ಬರುತ್ತೆ. ಹಾಗಾಗಿ ಇವ್ರ ನಂಬರ್ ಬೇಕು ಅಂದರೆ ನೀವು ಕಮೆಂಟ್ ಮಾಡಿದ್ರೆ ನಾನು ಕೊಡ್ತೀನಿ. ನೋಡಿ, ಸುಮಾರು ಸೀರೆಗಳು ಮಾಡ್ತಾರೆ ಇವ್ರ ಮನೆಗೆ. ನಮಗೆ ಬೇಕು ಅಂದರೆ ಮನೆಗೆ ಕೂಡ ಕಳಿಸ್ಕೊಡ್ತಾರೆ. ನಾವು ಹೋಗಿದ್ದವರೆಲ್ಲ ತೊಗೊಂಡು ಬಂದು, ನಾನು ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕೂಡ ಇವ್ರ ಹತ್ರನೇ ತೊಗೊಂಡೋಗಿದ್ದೆ ಸೀರೆನ. ನೋಡಿ, ಅದು ದೇವ್ರಿಗೆ ಕೂಡ ಉಡ್ಸಿದ್ದೀನಿ ಇದೇ ಸೀರೆನೇ. ಇದಿಷ್ಟು ಇವತ್ತಿನ video. Thank you for watching.